ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕನ್ನಡತಿ ಪ್ರಭ ಸಿದ್ದು. ಭಗವಂತ, ಕಾಯಲು ನೀನಿರುವಾಗ ಕೊಲ್ಲುವವರ ಭಯವೇಕೆ ತಂದೆ? ಕೆಲವೊಮ್ಮೆ ಪ್ರಯತ್ನ ಸೋಲಬಹುದು, ಆದರೆ ಪ್ರಾರ್ಥನೆ ಎಂದೂ ಸೋಲುವುದಿಲ್ಲ. ಆತ್ಮ ಪರಿಶುದ್ಧವಾಗಿದ್ದರೆ ಪರಮಾತ್ಮನೇ ನಿಮ್ಮ ಪರವಾಗಿರುತ್ತಾನೆ. ನನಗ್ಯಾರೂ ದಿಕ್ಕಿಲ್ಲ ಅನ್ನೋದು ಅರ್ಧ ಸತ್ಯ, ದಿಕ್ಕಿಲ್ಲದವರಿಗೆ ದೇವರೇ ದಿಕ್ಕು ಅನ್ನೋದು ಪೂರ್ಣ ಸತ್ಯ. ಜಗತ್ತು ಕೈ ಬಿಟ್ಟರೂ ಭಗವಂತ ಖಂಡಿತ ಕೈ ಹಿಡಿಯುತ್ತಾನೆ, ನಂಬಿಕೆ ಇರಲಿ. ಶಿವನನ್ನು ಆಳವಾಗಿ ಅರ್ಥೈಸಿಕೊಂಡವರಿಗಷ್ಟೇ ಗೊತ್ತು ಅವನ ಭಕ್ತಿಯಲ್ಲಿ ಎಷ್ಟು ನೆಮ್ಮದಿ ಇದೆ ಎನ್ನುವುದು. ನಿರೀಕ್ಷೆಗಳಿಲ್ಲದ ಭಕ್ತಿ ನಿಮ್ಮದಾಗಿದ್ದರೆ ನಿರೀಕ್ಷಿಸಲಾಗದಷ್ಟು ಶಕ್ತಿ ಅವನದ್ದಾಗಿರುತ್ತದೆ. ಫಲಾಪೇಕ್ಷೆಯಿಲ್ಲದೆ ಮಾಡುವ ಕೆಲಸ ಭಗವಂತನಿಗೆ ಸಲ್ಲುತ್ತದೆ. ಅದರ ಫಲವನ್ನು ಭಗವಂತ ಯಾವುದೋ ರೂಪದಲ್ಲಿ ಖಂಡಿತ ನಿಮಗೆ ನೀಡುತ್ತಾನೆ. ಬಗೆಹರಿಯದ ಸಮಸ್ಯೆಗಳಿಗೆ ಭಗವಂತನೇ ಮುಕ್ತಿ ನೀಡುತ್ತಾನೆ. ರೋಗಕ್ಕೆ ಭಯಪಟ್ಟು ಊಟ ಬಿಡುತ್ತಾರೆ, ಬಿಪಿಗೆ ಭಯಪಟ್ಟು ಉಪ್ಪನ್ನು ಬಿಡುತ್ತಾರೆ, ಆದರೆ ದೇವರಿಗೆ ಭಯಪಟ್ಟು ಪಾಪ ಮಾಡುವುದನ್ನು ಬಿಡುವುದಿಲ್ಲ. ಕೊಟ್ಟು ಮರೆಯುವವನು ಭಗವಂತ, ಪಡೆದು ಮರೆಯುವವನು ಮನುಷ್ಯ. ದೇವರು ಎಲ್ಲವನ್ನು ಕೊಟ್ಟಿದ್ದಾನೆ, ಆದರೆ ಯಾವುದು ನಮ್ಮದಲ್ಲ. ದೇವರು ಎಲ್ಲ ಕಡೆ ಇದ್ದಾನೆ, ಆದರೆ ಯಾರಿಗೂ ಕಾಣುವುದಿಲ್ಲ. ಇಲ್ಲಿ ಎಲ್ಲರಿಗೆ ಎಲ್ಲವೂ ಇದೆ, ಆದರೆ ಅದ್ಯಾವುದೂ ಶಾಶ್ವತವಲ್ಲ. ದುಡ್ಡು ಇದ್ದವರ ಹಿಂದೆ ದುಡ್ಡಿಗೆ ಆಸೆ ಪಡೋ ಜನ ಮಾತ್ರ ಇರ್ತಾರೆ, ಆದರೆ ನಿಯತ್ತು ಇದ್ದವರ ಹಿಂದೆ ದೇವರು ಸದಾ ಇರ್ತಾರೆ. ಒಳ್ಳೆಯವರಾಗಿ ನಟಿಸಿದರೆ ಜನಗಳನ್ನು ನಂಬಿಸಬಹುದಷ್ಟೇ, ಮೇಲೆ ಕೂತು ನೋಡುತ್ತಿರುವ ದೇವರನ್ನಲ್ಲ. ನೀವು ನಾಳೆ ಎಲ್ಲಿರುವಿರೋ ನಿಮಗೆ ಗೊತ್ತಿಲ್ಲ, ಆದರೆ ನಿಮ್ಮನ್ನು ಎಲ್ಲಿ ತಲುಪಿಸಬೇಕು ಎಂಬುದು ಆ ದೇವರಿಗೆ ತಿಳಿದಿದೆ. ಆದ್ದರಿಂದ ಭಗವಂತನನ್ನು ನಂಬಿ. ತುಳಿಯುವವರು, ಹೀಯಾಳಿಸುವವರು ಸಾವಿರ ಜನ ಇದ್ದರೇನಂತೆ, ಕಾಪಾಡಲು ಸದಾ ಭಗವಂತನಿರುತ್ತಾನೆ. ಒಳ್ಳೆಯ ಮನಸ್ಸು, ನಿಷ್ಕಲ್ಮಶ ಭಕ್ತಿ ಇದ್ದಲ್ಲಿ ಎಂತಹ ಕಠಿಣ ಸಂದರ್ಭದಲ್ಲೂ ಭಗವಂತ ಕೈ ಬಿಡುವುದಿಲ್ಲ. ಭಕ್ತಿಯ ಶಕ್ತಿಯೇ ಅಂಥದ್ದು. ಭಗವಂತ ಹೇಳಿದ್ದಿಷ್ಟೇ, ಯಾವ ರಂಗದಲ್ಲೇ ಇರು, ಅಂತರಂಗದಲ್ಲಿ ಚೆನ್ನಾಗಿರು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ಸ್ನೇಹಿತರೆ.